ನಮಸ್ಕಾರ ವೀಕ್ಷಕರೇ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮನೆಯಲ್ಲಿ ಒಂದು ಹೋಮ್ ರೆಮಿಡೀಸ್ ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ ಕೆಮ್ಮಿಗೋಸ್ಕರ. ಅದು ಏನಪ್ಪ ಅಂತ ಅಂದರೆ, ಸೊ ಇಪ್ಲಿ. ಓಕೆ, ಇಪ್ಲಿ ಇಪ್ಲಿ ಅಂದ್ರೆ ಏನಪ್ಪ ಕನ್ನಡದಾಗ, ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಪ್ಪ ಅಂತ ಅಂದರೆ ಲಾಂಗ್ ಪೇಪರ್ಸ್ ಅಂತ ಕರಿತೀವಿ. ಸೊ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ, ಇದು ಇಪ್ಲಿ ನೋಡಿರ್ತೀರಾ ಅನ್ಕೊಂಡಿನಿ. ಓಕೆ, ಈ ಥರ ಇರುತ್ತೆ. ಸೊ ಕಿರಾಣಿ ಸ್ಟೋರಲ್ಲೆಲ್ಲ ಸಿಗುತ್ತೆ ಇಪ್ಲಿ ಕೊಡಿ ಅಂತ ಅಂದರೆ. ಇನ್ನು ಇಂಗ್ಲೀಷಲ್ಲಿ ಲಾಂಗ್ ಪೇಪರ್ಸ್ ಅಂತ ಕರಿತೀವಿ. ಸೊ ಇದನ್ನೇನು ಮಾಡಬೇಕಪ್ಪ ಅಂತ ಅಂದರೆ, ಇದನ್ನ ಹಂಚಿನಲ್ಲಿ ಬಿಸಿ ಮಾಡಿ, ಅಂದರೆ ಸ್ವಲ್ಪ ಬಿಸಿ ಮಾಡಿ ಅದನ್ನು ಕುಟಾಣಿಯಲ್ಲಿ ಕುಟ್ಟಿ ಪೌಡ್ರ್ ಮಾಡಿಟ್ಕೋಬೇಕು. ಅದನ್ನು ಜೇನುತುಪ್ಪದಲ್ಲಿ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಹಾಳು ಹೊಟ್ಟೆಗೆ ಒಂದು ಸ್ವಲ್ಪ ಜೇನುತುಪ್ಪ ಇಪ್ಲಿ ಕೊಟ್ಟರೆ ಕೆಮ್ಮು ಕಡಿಮೆ ಆಗುತ್ತೆ. ಸೊ ಆದಷ್ಟು ಇದನ್ನು, ಆಮೇಲೆ ಇದು ಇನ್ನೊಂದು ಏನಪ್ಪ ಇದ್ರ ಬೆನಿಫಿಷಿಯಲ್ ಅಂತ ಅಂದರೆ, ಲಂಗ್ಸಿಗೆ ತುಂಬ ಒಳ್ಳೆಯದು. ಅಂದರೆ ಶ್ವಾಸಕೋಶಗಳ ಸಣ್ಣದ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಅಸ್ತಮ ಆಗಿರ್ಬೋದು, ಅಥವಾ ಏನೇ ಆಗಿರ್ಬೋದು, ಶ್ವಾಸಕೋಶಕ್ಕೆ ಮತ್ತು ಕಫಕ್ಕೆ ಭಾರಿ ಒಳ್ಳೆಯದು. ಕಫ ಏನಾದ್ರು ಕಟ್ಟಿದ್ರೆ ಅದಷ್ಟು ತೆಗೆಯುತ್ತೆ. ಓಕೆ, ತುಂಬ ಒಳ್ಳೆಯದು. ಸೊ ನನ್ನ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೂ ನಾನು ಇದನ್ನೇ ಕೊಡೋದು. ಸೊ ನೀವು ಮನೆಯಲ್ಲಿ ಮಾಡಿಟ್ಕೊಂಡ್ರೆ, ಸಣ್ಣ ಮಕ್ಕಳಿದ್ರೆ ಅಥವಾ ವಯಸ್ಸಾದರಿದ್ರೆ ಅಥವಾ ನೀವು ಕೂಡ ಎಲ್ಲರೂ ಯೂಸ್ ಮಾಡ್ಕೋಬಹುದು. ಇದೇನು ಅಡ್ಡ ಪರಿಣಾಮ ಇಲ್ಲ ಜಾಸ್ತಿ. ಸೊ ಆದಷ್ಟು ಕಾಫ್ ಸಿರಪ್ಗಳನ್ನು ತುಂಬ ಕೆಮ್ಮಿದ್ರೆ ಮಾತ್ರ ಹಾಕಬೇಕು. ಸೊ ನನ್ನ ಮಗಳು ಸ್ವಲ್ಪ ಕೆಮ್ತಾ ಇದ್ಲು, ಹಾಗಾಗಿ ಇದನ್ನ ಮಾಡ್ತಾ ಇದ್ದೆ, ನೆನಪಾಯ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ, ಹೇಳೋಣ. ಸೊ ಯೂಸ್ ಮಾಡಿ ಯಾರಿಗಾದ್ರೂ ಕೆಮ್ಮೋದು ಇತ್ತು ಅಂದ್ರೆ, ಮಕ್ಕಳಿಗೆ ಇದ್ರು ಅಂತಂದ್ರೆ ಅದನ್ನ ಮಾಡ್ಕೊಂಡು ತಿನ್ಸ್ಕೊಳ್ರಿ. ಕೆಲವೊಂದು ಮಕ್ಕಳು ತಿನ್ನಲ್ಲ, ಕೆಲವೊಂದು ಮಕ್ಕಳು ಅದು ಜುಮ್ ಅನ್ನುತ್ತೆ ಅಂತ ತಿನ್ನಲ್ಲ. ಆದ್ರೆ ಸೊ ಸ್ವಲ್ಪ ನೀವು ಅದನ್ನ ರೂಢಿ ಮಾಡಿದ್ರೆ ಮಕ್ಕಳಿಗೆ, ಇದು ಆಯುರ್ವೇದಿಕ್ ಮನೇಲೆ ಹೋಮ್ ರೆಮಿಡೀಸ್ ಮಾಡಿರೋದನ್ನ ಸೊ ಸ್ವಲ್ಪ ಮಕ್ಕಳಿಗೆ ಒಂದೇ ಸಲಿಗೆ ಅವರು ತಿನ್ನಲ್ಲ, ಉಬಳಿಸ್ಕೊಂತಾರೆ, ವಾಮಿಟ್ ಮಾಡ್ಕೊಂತಾರೆ ಅಂತ ನೀವು ಬಿಟ್ರಿ ಅಂದ್ರೆ ಅದು ಬಾಡಿಗೆ ಅಡ್ಜಸ್ಟ್ ಆಗಲ್ಲ, ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗಲ್ಲ. ಸೊ ಕಾಫ್ ಸಿರಪ್ಪು ಹೆಚ್ಚಿಗೆ ಮಕ್ಕಳಿಗೆ ಹಾಕಬಾರ್ದು, ಅದರಲ್ಲೇ ಕೂಡ ಪ್ರಿಕಾಷನ್ ಬರೆದಿರ್ತಾರೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಹೋಮ್ ರೆಮಿಡೀಸ್ ಅಲ್ಲೇ ಮನೆಯಲ್ಲೇ ಇಂಥವನ್ನ ಕೊಡೋದ್ರಿಂದ ಮಕ್ಕಳಿಗೆ ಇಮ್ಯುನಿಟಿ ನ್ಯಾಚುರಲ್ ಬೂಸ್ಟ್ ಆಗುತ್ತೆ. ಮತ್ತೆ ಸಣ್ಣ ಪುಟ್ಟ ಕೆಮ್ಮುಗಳು ಕೂಡ ಬರದೇ ಇರೋಗೆ ಬಾಡಿ ಅದನ್ನ ತಡೆಯುತ್ತೆ. ಸೊ ಫಸ್ಟ್ ನಾವು ಮಕ್ಕಳಲ್ಲಿ ನಮ್ಮಲ್ಲಿ ನ್ಯಾಚುರಲ್ ಇಮ್ಯುನಿಟಿನ ಬೂಸ್ಟ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ಕೋಬೇಕು. ಸೊ ಅದು ಜಾಸ್ತಿ ಅಕಸ್ಮಾತ್ ಆಗ್ಲಿಲ್ಲ, ಕಂಟ್ರೋಲ್ ಆಗ್ಲಿಲ್ಲ ಅಂದ್ರೆ ಆಸ್ಪತ್ರೆಗೆ ಹೋಗೋಣ. ಬಟ್ ಆದ್ರೆ ಫಸ್ಟ್ ನಾವು ಮನೇಲಿ ಏನಾಗುತ್ತೋ ಅದು ಪ್ರೈಮರಿ ಸ್ಟೇಜಲ್ಲಿ ಇದ್ದಾಗೆ ನಾವು ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಓಕೆ, ಸೊ ಎಲ್ಲದಕ್ಕೂ ನಾವು ಟ್ಯಾಬ್ಲೆಟ್ ಅನ್ನ ನುಂಗೋದ್ರಿಂದ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಆಂಟಿ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿನ ಫುಲ್ ಕಂಟ್ರೋಲ್ ಆಗುತ್ತೆ. ಯಾಕಂದ್ರೆ ಅದು ಅಡ್ಜಸ್ಟ್ ಆಗ್ಬಿಡುತ್ತೆ. ಓಕೆ, ಮೆಡಿಸಿನ್ ಹೊರಗಿಂದನೇ ನಾವು ಆಂಟಿಬಯೋಟಿಕ್ ಹೊರಗಿಂದನೇ ನಾವು ಎಲ್ಲ ಮೆಡಿಸಿನ್ ತಗೊಂಡ್ರಷ್ಟೇ ಕ್ಯೂರ್ ಆಗೋ ಲೆವೆಲ್ಗೆ ಬಾಡಿ ಬಂದು ನಿಂತ್ಕೊಳ್ತೈತೆ. ಸೊ ಹಾಗಾಗಿ ಮಕ್ಕಳು ಹಠ ಮಾಡ್ತಾರೆ, ತಿನ್ನಲ್ಲ ಅಂತ ಅಂದ್ರೆ ಬಿಡಬೇಡಿ, ಜೇನುತುಪ್ಪದಲ್ಲಿ ಕೊಡಿ, ಮಕ್ಕಳು ತಿಂದೇ ತಿಂತಾರೆ, ಗ್ಯಾರಂಟಿ ಸಿಹಿ ಇರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಕೊಡಿ, ಸ್ವಲ್ಪ ಒಂದ್ ಸ್ವಲ್ಪ ಚಿಟಿಕೆ ಕೊಡಿ. ಆಮೇಲೆ ಅದು ರೂಢಿ ಆಗ್ತಾ ಆಗ್ತಾ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಡ್ಬೋದು, ಮಕ್ಕಳು ತಿಂತಾರೆ ಅಂತ ಹೇಳಿ. ಸೊ ಹಂಗಾದ್ರೆ ಇದನ್ನು ಸ್ವಲ್ಪ ಬಿಸಿ ಮಾಡೋಣ. ಓಕೆ, ಸೊ ನಾನು ಗ್ಯಾಸ್ ಹಚ್ಕೊತಿದ್ದೀನಿ. ಸ್ವಲ್ಪ ಹಂಚು ಕಾಯಲಿ.
ಓಕೆ, ಸ್ವಲ್ಪ ಹಂಚು ಕಾದಿದೆ. ಸೊ ಈಗ ನಾವು ಇದನ್ನ ಹಾಕೋಣ. ಓಕೆ, ಸೊ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ಓಕೆ, ಬಟ್ಟೆಯಲ್ಲಾದರೂ ಅಥವಾ ಸ್ಪೂನಲ್ಲಾದರೂ ಅದನ್ನ ಕೈಯಾಡ್ತಾ ಇರಿ. ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದರದ್ದು ಇಪ್ಲಿದು. ಸ್ವಲ್ಪ ಬಿಸಿ ಮಾಡಿ, ಅಂದರೆ ತುಂಬ ಬಾ ಮಾಡಿಟ್ಕೋಬೇಡಿ. ಸೊ ಎಷ್ಟಾಗುತ್ತೋ ಅಷ್ಟು ಮಕ್ಕಳಿಗೆ ಇಷ್ಟು ಮಾಡಿಟ್ಕೊಂಡ್ರೆ ಒಂದು ಸ್ವಲ್ಪ ದಿನ ಆಗುತ್ತೆ, ಆಗೋಷ್ಟು ದಿನ ಯೂಸ್ ಮಾಡಿ ಸಾಕು. ಆಮೇಲೆ ಸ್ಟಾಪ್ ಮಾಡಿ. ಮತ್ತೆ ಏನಾದರೂ ಕೆಮ್ಮು ಗೆಮ್ಮು ಸ್ಟಾರ್ಟ್ ಆಯಿತು, ಕಫ ಕಟ್ಟಿದೆ ಅಂತಂದರೆ ಮತ್ತೆ ಸ್ವಲ್ಪ ಮಾಡ್ಕೋಬೋದು. ಏನಿಲ್ಲ, ಜಸ್ಟ್ ಹುರಿಯೋದಷ್ಟೇ. ಸ್ವಲ್ಪ ಬಿಸಿ ಮಾಡಬೇಕು. ಮಾಡಿ ಕುಟಾಣಲ್ಲಾದರೂ ಮಿಕ್ಸಲ್ಲಾದರೂ ಹಾಕಿ ಪೌಡ್ರ್ ಮಾಡಿಟ್ಕೊಳ್ರಿ. ಓಕೆ, ಕುಟಾಣಿಯಲ್ಲಿ ಬಿಸಿ ಮಾಡ್ಕೊಂಡಿರೋದನ್ನು ನಾನು ಏನು ಮಾಡ್ತಿದ್ದೀನಿ, ಹಾಕ್ಕೊತಾ ಇದ್ದೀನಿ. ಓಕೆ, ಅದನ್ನು ಚೆಂದಾಗಿ ಕುಟ್ಕೊತೀನಿ. ನೀವು ಮಿಕ್ಸಿಗಾದರೂ ಹಾಕ್ಕೋಬೋದು, ಕುಟಾಣಿಗಾದರೂ ಕುಟ್ಕೋಬೋದು, ನಿಮ್ಮ ಕನ್ವೀನಿಯೆಂಟ್. ಓಕೆ, ಪೂರ್ತಿ ಸಣ್ಣಾಗಿದೆ ನೋಡಿ. ಓಕೆ, ಸೊ ಇಷ್ಟು ಸಣ್ಣಾಗಿದ್ದು ನೀವು ಮಕ್ಕಳು ತಿನ್ನಲ್ಲ ಅಂದರೆ ಸ್ವಲ್ಪ ಜರಡಿ ಹಿಡ್ಕೊಂಡು ಇಟ್ಕೋಬೋದು. ಇಲ್ಲ ಮಕ್ಕಳು ತಿಂತಾರೆ ಅಂತಂದರೆ ಸಾಕು. ತುಂಬ ಸಣ್ಣ ತುಂಬ ಸಣ್ಣ ಆಗಲ್ಲ, ಇಷ್ಟ ಆಗುತ್ತೆ. ಓಕೆ, ಸೊ ಈ ಥರ ಉದ್ರ ಉದ್ರ ಇರುತ್ತೆ, ತಿಂದಾಗ ಸ್ವಲ್ಪ ಜುಮ್ ಅನಿಸುತ್ತೆ ನಾಲಿಗೆ. ಬಟ್ ಅದೇ ಮಕ್ಳಿಗೆ ಸ್ವಲ್ಪ ಕೊಟ್ಟು ನೋಡಿ, ಅವರು ರೂಢಿ ಆಗ್ತಾರೆ. ಆಮೇಲೆ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಓಕೆ, ಇಷ್ಟು ಪೌಡ್ರ್ ಸಾಕು ನಂಗೆ ಎರಡು ಮಕ್ಕಳಿಗೂ ಒಂದು ನಾಲ್ಕೈದು ದಿನ ಕೊಡ್ತೀನಿ. ಸೊ ಇದು ಹೇಗೆ ಕೊಡಬೇಕು ಅಂತ ತೋರಿಸ್ತೀನಿ. ಓಕೆ, ಸೊ ಜೇನುತುಪ್ಪ ಇರುತ್ತಲ್ಲ, ಸೊ ಜೇನುತುಪ್ಪನೂ ಜೇನು ಸಾಕಾಣಿಕೆ ಮಾಡ್ತಾರಲ್ಲ, ಸೊ ಅಂತಲ್ಲಿ ಸ್ವಲ್ಪ ನೋಡಿ ತಗೊಳ್ಳಿ. ಯಾಕಂದರೆ ಈಗ ಮಾರ್ಕೆಟಲ್ಲಿ ಸಿಗೋಂಥ ಜೇನುತುಪ್ಪ ತುಂಬ ಕಲಬೆರಕೆ ಬರ್ತಾ ಇದೆ. ಅದರಲ್ಲಿ ಸಕ್ಕರೆ ಸಿರಪ್ ಹಾಕ್ತಾರೆ, ಶುಗರ್ ಸಿರಪ್ ಹಾಕ್ತಾರೆ, ಮತ್ತು ಬೇರೆ ಬೇರೆ ಕೆಮಿಕಲ್ಸ್ ಹಾಕ್ತಾರೆ ಅಂತ ಹೇಳ್ತಾರೆ. ಸೊ ನೋಡಿ, ಒಳ್ಳೆ ಜೇನುತುಪ್ಪ ತೊಗೊಂಬರ್ರಿ. ಇದು ನಾನು ನ್ಯೂ ಡಿಲ್ಲಿಯಿಂದ ಬಂದಿರೋದು. ಓಕೆ, ನಮ್ಮ ವರ್ಕ್ ಮಾಡ್ತಿದ್ದಾರಲ್ಲಿ, ಸೊ ಹಾಗಾಗಿ ಅವ್ರು ತೊಗೊಂಬಂದಿರೋದು. ಸೊ ಆದಷ್ಟು ಸ್ವಲ್ಪ ನೀವು ಹಾರ್ವೆಸ್ಟಿಂಗ್ ಮಾಡ್ತಾ ಇರ್ತಾರೆ ಅಕ್ಕಪಕ್ಕ, ಅಲ್ಲಿ ನೋಡಿ ತಗೊಳ್ಳಿ ಜೇನುತುಪ್ಪನ. ಸೊ ನನ್ನ ಮಗಳಿಗೆ ಈಗ ತಿನ್ನಿಸ್ತಾ ಇದ್ದೀನಿ. ಖಾಲಿಯಾಗಿತ್ತು, ಬೆಳಗ್ಗೆ ತಿನ್ಸೋಣ ಅಂದ್ರೆ ಆಗಿರಲಿಲ್ಲ. ಸೊ ಅದಕ್ಕೆ ಈಗ ತಿನ್ನಿಸ್ತಾ ಇದ್ದೀನಿ. ಇಷ್ಟು ಜೇನುತುಪ್ಪ ತಗೊಂಡು ಅದಕ್ಕೆ ಚಿಟಿಕೆ, ಇಷ್ಟು ಚಿಟಿಕೆ ಅಷ್ಟು ಹಾಕಿ ಅದನ್ನು ಉಂಗುರ ಬೆರಳಲ್ಲಿ ಕಾಲಿಸಿ ಕೊಟ್ಟರೆ ಅವಳು ತಿಂತಾಳೆ. ಓಕೆ, ಸೊ ಇಷ್ಟು ಮಾಡಿ ಮಕ್ಕಳಿಗೆ ಕೊಟ್ಬಿಟ್ರೆ ಸ್ಪೂನಲ್ಲೇ ತಿಂದ್ಬಿಡ್ತಾರೆ. ಓಕೆ, ಹಂಗಾರೆ ನನ್ನ ಮಗಳಿಗೆ ತಿನ್ನಿಸ್ತೀನಿ. ನೀನು ತಿಂತಾಳೆಲ್ಲ ನೋಡೋಣವಾ? ಸೊ ಇಪ್ಲಿ ತಿಂತೀಯ ಅಂದರೆ ಅವಳಿಗೆ ಖುಷಿ ಆಗೈತಿ, ತಿಂತಾಳಂತೆ ಇಪ್ಲಿ. ತಿನ್ನಮ್ಮ ಆನ್.
ಚೆನ್ನಾಗೈತಾ? ಚೆನ್ನಾಗೈತಾ? ಅನು ಅಷ್ಟು ತಿನ್ನು. ಹ್ಞೂ ನೋಡಿ, ಅಷ್ಟು ತಿಂದಿದ್ದಾಳೆ ಅವಳು. ಸೊ ಅವಳು ತಿಂತಾಳೆ, ಏನು ಹಠ ಮಾಡಲ್ಲ. ನನ್ನ ಮಗನೂ ಅಷ್ಟೇ ತಿಂತಾನೆ. ಸೊ ಈ ಥರ ಮಕ್ಕಳಿಗೆ ಒಂದು ಸ್ವಲ್ಪ ಜೇನುತುಪ್ಪ ಜಾಸ್ತಿ ಹಾಕಿ ಕೊಡಿ, ತಿಂತಾರೆ. Thank you for watching my video.